ಹಾಸನಾಂಬ ದೇವಿ ದರ್ಶನ ಇಂದು ಬೆಳಿಗ್ಗೆ 5 ಗಂಟೆಗೆ ಆರಂಭ ಆಗಿ ಮಧ್ಯಾಹ್ನ 3 ಗಂಟೆ ಅಷ್ಟೊತ್ತಿಗೆ ಸುಮಾರು 65,000 ಸಾರ್ವಜನಿಕರು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಂಥವರು ಬಹಳ ಸರಳವಾಗಿ, ಸುಲಲಿತವಾಗಿ, ಮೊದಲನೇ ದಿನ ಆದರೂ ಕೂಡ ಏನೂ ಗೊಂದಲ ಇಲ್ಲದೆ ತುಂಬಾ ಒಳ್ಳೆ ರೀತಿಯಲ್ಲಿ ಮತ್ತು ಬಹಳ ಕಡಿಮೆ ಸಮಯದಲ್ಲಿ ದರ್ಶನವನ್ನ ಪಡ್ಕೊಂಡಿದ್ದಾರೆ. ನಾವು ತಂದಿರುವ ಬದಲಾವಣೆಗಳು ಕೆಲಸ ಮಾಡ್ತಾ ಇದ್ದಾವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸುಮಾರು ವರ್ಷಗಳಿಂದ ಬರ್ತಾ ಇರುವಂತಹ ಭಕ್ತಾದಿಗಳು ಕೂಡ ಈ ಬಾರಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು ಅನ್ನೋ ಅಭಿಪ್ರಾಯವನ್ನ ಹೇಳಿದ್ದಾರೆ. ನಾಳೆ ಶನಿವಾರ ಇದೆ, ನಾಡಿದ್ದು ಭಾನುವಾರ. ಇದಕ್ಕಿಂತ 2 ಪಟ್ಟು ಹೆಚ್ಚು ಜನ ಬರ್ತಾರೆ. ಬಹುಶಃ ಇವತ್ತು ಆದಷ್ಟು ತ್ವರಿತವಾಗಿ ನಾಳೆ ನಾಳಿದ್ದು ದರ್ಶನ ಆಗದೇ ಇರಬಹುದು. ಆದ್ರೆ ನಾಳೆ ನಾಳಿದ್ದು ಹೆಚ್ಚಿನ ಸಮಯ ಇರೋದ್ರಿಂದ ಎಲ್ಲರಿಗೂ ಕೂಡ ದರ್ಶನಕ್ಕೆ ಏನು ತೊಂದರೆ ಇಲ್ಲ. ಬಂದಂತವರು ಸ್ವಲ್ಪ ಹೆಚ್ಚಿಗೆ ಸಮಯ ತೆಗೆದುಕೊಂಡ್ರೂ ಕೂಡ ದರ್ಶನಕ್ಕಂತೂ ಸುಲಲಿತವಾಗಿ ಆಗುತ್ತೆ. ಇದನ್ನ ತಾವು ಗಮನದಲ್ಲಿಟ್ಕೊಂಡು ಸಹಕಾರ ಕೊಟ್ಟಲ್ಲಿ ಎಲ್ಲರಿಗೂ ಕೂಡ ಉತ್ತಮ ದರ್ಶನ ಮಾಡಿಸುವಂತಹ ಸಿದ್ಧತೆಯನ್ನ ನಾವು ಮಾಡಿಕೊಂಡಿದ್ದೇವೆ. ನಿಮ್ಮ ಸಹಕಾರ ನಮ್ಮ ಜೊತೆಗೆ ಇರಲಿ. ಈ ಬದಲಾವಣೆಗಳು ಜನಕ್ಕೆ ಅನುಕೂಲ ಆಗ್ತಾ ಇರೋದು ನಮಗೆ ಬಹಳ ಸಂತೋಷದ ವಿಷಯ.